ನಾನು ತೀರ್ಥರಾಮ್ ಅಂತ ಗುತ್ತಿಗೆಯಿಂದ ಮಾತಾಡ್ತಿದ್ದೇನೆ.
ಹಾ.
ನನಗೆ ನನ್ನ ತಂದೆಗೆ ಬಂದಂತ ಅದ್ಭುತ ರಿಸಲ್ಟ್ ಇಂದ ನಾನು ತುಂಬಾ ಜನಕ್ಕೆ ಇದನ್ನು ಪ್ರಮೋಟ್ ಮಾಡಿದ್ದೇನೆ. ಅಂದ್ರೆ ನಮ್ಮ ತಂದೆಗೆ ಕೇಳ್ತಾ ಉಂಟಲ್ಲ ಮೇಡಮ್?
ಕೇಳಿಸ್ತಾ ಇದೆ. ನಿಮ್ದು ಊರೆಲ್ಲಿ ಸರ್?
ನಂದು ತೀರ್ಥರಾಮ, ಗುತ್ತಿಗಾರು.
ಗುತ್ತಿಗಾರು, ಓಕೆ ಓಕೆ, ಮಾತಾಡಿ ಸರ್, ಮಾತಾಡಿ, ಕೇಳಿಸ್ತಾ ಇದೆ, ಮಾತಾಡಿ.
ಸುಬ್ರಹ್ಮಣ್ಯ. ನನ್ನ ತಂದೆಗೆ ಬಂದಂತ ಅದ್ಭುತ ರಿಸಲ್ಟ್ ಇಂದಾಗಿ ನನ್ನ ಅಂದ್ರೆ ನನ್ನ ತಂದೆಗೆ ಒಂದು ಎರಡು ಸಲ stroke ಟೈಪ್ ಆಗಿತ್ತು. ಅವರಿಗೆ ಸ್ವಲ್ಪ ಕೈ ಕಾಲೆಲ್ಲ ಕೊಕ್ಕೆ ಕಟ್ಟುದು ಆ ಟೈಪ್ ಎಲ್ಲ ಆಗಿತ್ತು. ಬಟ್ ಇದರಿಂದ ಒಂದು ಎರಡು ತಿಂಗಳಿಂದ ನಾವು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂತು. ಮತ್ತೆ ನನ್ನ ಮಿಸ್ಸಸ್ಸಿಗೆ ಮೈಗ್ರೇನ್ ಪ್ರಾಬ್ಲಮ್ ಇತ್ತು ತುಂಬಾ ವರ್ಷದಿಂದ, ಒಂದು ಹತ್ತು ವರ್ಷದಿಂದ ಇತ್ತು. ಮತ್ತೆ ಇದನ್ನು ರಿಸ್ಟ್ ಬ್ಯಾಂಡ್ ಅನ್ನು ತಲೆ ಕಟ್ಟಿದ ನಂತರ ಕ್ಲಿಯರ್ ಆಗಿದೆ ಈಗ, ಏನು ಪ್ರಾಬ್ಲಮ್ ಇಲ್ಲ ಈಗ. ಮತ್ತೆ ಈಗ ಮಕ್ಕಳಿಗೆ ಯಾವಾಗ ಜ್ವರ ಬರುದು ಅಂತದೆಲ್ಲ ಸಮಸ್ಯೆ ತುಂಬಾ ಇತ್ತು. ಇವಾಗ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ಒಳ್ಳೆ ಒಂದು ಪ್ರಾಡಕ್ಟ್ ಅನ್ನು ಡಾಕ್ಟರ್ ಸಾಗರ್ ಜೋಶಿ ಅವರು ಕೊಟ್ಟಿದ್ದಾರೆ. ಮತ್ತೆ ಹಾಗೆ ನನಗೆ ತುಂಬಾ ವರ್ಷದಿಂದ ಶುಗರ್ ಸಮಸ್ಯೆ ಇತ್ತು. ಬಟ್ ನಾನು ಒಂದು ಒಂದು ತಿಂಗಳು ಯೂಸ್ ಮಾಡಿ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡ್ಬೇಕಾದ್ರೆ ಆ, ಇವಾಗ ಕೊಲೆಸ್ಟ್ರಾಲ್ ಯಾವುದೇ ಇಲ್ಲ. ಬಟ್ ಶುಗರ್ ಎಲ್ಲ ನಾರ್ಮಲ್ ಸ್ಟೇಜ್ ಉಂಟು ಈಗ. ನೂರ ಐವತ್ತು ನೂರ ಅರವತ್ತು ನಾರ್ಮಲ್ ಸ್ಟೇಜ್ ಅಲ್ಲಿ ಉಂಟು ಈಗ ಶುಗರ್ ಎಲ್ಲ.